ಬಿಗ್ಗ್ಬೋಸ್ ಟ್ರೋಫಿ ನಿನ್ನದೇ ಎಂದು ಹನುಮಂತಂಗೆ ಸೂಚನೆ ಕೊಟ್ಟ ಗುರೂಜಿ. ಬಿಗ್ಗ್ಬೋಸ್ ಸೀಸನ್ 11ರಲ್ಲಿ ಹನುಮಂತನ ಜನಪ್ರಿಯತೆ ಹೆಚ್ಚುತ್ತಿದೆ. ವಿದ್ಯಾಶಂಕರ್ ಗುರೂಜಿ ಅವರು ಹನುಮಂತನಿಗೆ 2026ರವರೆಗೂ ರಾಜಯೋಗವಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಈ ಬಾರಿ ಬಿಗ್ಗ್ಬೋಸ್ ಟ್ರೋಫಿ ಗೆಲ್ಲುವ ಸಾಧ್ಯತೆ ಹನುಮಂತನಿಗೆ ಹೆಚ್ಚಿದೆ. ಬಿಗ್ಗ್ಬೋಸ್ ಸೀಸನ್ 11 ಇನ್ನೇನು ಕೊನೆಯ ಹಂತಕ್ಕೆ ಬಂದಿದೆ. ಫಿನಾಲೆಗೆ ದಿನಗಣನೆ ಶುರುವಾಗಿದೆ. ಈ ಸಾರಿ ಬಿಗ್ಗ್ಬೋಸ್ ಟ್ರೋಫಿ ಎತ್ತಿ ಹಿಡಿಯೋ ಸ್ಪರ್ಧಿ ಯಾರು ಅಂತ ಇಡೀ ಕರ್ನಾಟಕ ಕಾಯ್ತಾ ಇದೆ. ಆದರೆ ಎಲ್ಲರ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದು ಕೂಡ ಗೊತ್ತು ಇದೆ. ಹನುಮಂತನ ಹಿಂದೆ ಅಭಿಮಾನಿಗಳ ಬಲ ಇದೆ. ಜೊತೆಗೆ ಹನುಮಂತನ ಜಾತಕದಲ್ಲಿ ಬೇರೆ ರಾಜಯೋಗ ಇದೆಯಂತೆ. ಈ ನಡುವೆ ದೊಡ್ಮನೆಗೆ ವಿದ್ಯಾಶಂಕರ್ ಗುರೂಜಿ ಎಂಟ್ರಿ ಕೊಟ್ಟಿದ್ದು, ಸ್ಪರ್ಧಿಗಳೆಲ್ಲ ಅವರ ಭವಿಷ್ಯವನ್ನು ಹೇಳಿದ್ದಾರೆ. ಸ್ವತಃ ವಿದ್ಯಾಶಂಕರ್ ಗುರೂಜಿ ಹನುಮಂತನ ಭವಿಷ್ಯ ಹೇಳಿದ್ದು, ನಿನಗೆ 2026ರವರೆಗೂ ರಾಜಯೋಗ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಇನ್ನೇನು ಡೈರೆಕ್ಟ್ ಆಗಿ ಈ ಸಾರಿ ಬಿಗ್ಗ್ಬೋಸ್ ಟ್ರೋಫಿ ಗೆಲ್ಲೋದು ನೀನೇ ಅಂತ ಸೂಚನೆ. ಅಲ್ಲಿಗೆ ಇನ್ನೇನು ಡೈರೆಕ್ಟ್ ಆಗಿ ಈ ಸಾರಿ ಬಿಗ್ಗ್ಬೋಸ್ ಟ್ರೋಫಿ ಗೆಲ್ಲೋದು ನೀನೇ ಅಂತ ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ. ಹನುಮಂತನ ಜಾತಕದಲ್ಲಿ ರಾಜಯೋಗ ನಡೀತಾ ಇದೆಯಂತೆ. ಅದೃಷ್ಟ ಹನುಮಂತನ ಬೆನ್ನಿಗಿದೆ.